ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ಕರ್ಬೂಜ ಹಣ್ಣಿನ ಐಸ್ ಕ್ಯಾಂಡಿ. ತುಂಬ ಸುಲಭವಾಗಿ ಮಾಡ್ಬೋದು. ಐಸ್ ಕ್ಯಾಂಡಿ ಅಂದರೆ ಮಕ್ಕಳಿಗಂತೂ ತುಂಬಾ ಇಷ್ಟ. ಮಕ್ಕಳಿಗೆ ಅಷ್ಟೇ ಅಲ್ಲ, ನಾವು ದೊಡ್ಡವರು ಕೂಡ ತುಂಬ ಇಷ್ಟಪಟ್ಟು ತಿಂತೀವಿ. ಹಣ್ಣುಗಳು ತಿನ್ನದೇ ಇರೋ ಮಕ್ಕಳಿಗೆ ಈ ರೀತಿ ಹಣ್ಣಿಂದ ಐಸ್ ಕ್ಯಾಂಡಿ ಮಾಡಿಕೊಡಿ. ಬೇಸಿಗೆಗಾಲದಲ್ಲಿ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ತುಂಬ ಖುಷಿಯಾಗಿ ತಿಂತಾರೆ. ಕರ್ಬೂಜ ಹಣ್ಣಿನ ಐಸ್ ಕ್ಯಾಂಡಿ ಮಾಡೋದಕ್ಕೆ ನೋಡಿ, ನಾನು ಕರ್ಬೂಜ ತೊಗೊಂಡಿದ್ದೀನಿ. ಇದರ ಸಿಪ್ಪೆ ತೆಗೆದ್ಬಿಟ್ಟು ಈ ರೀತಿ ಹೆಚ್ಚಿದ್ದೀನಿ. ಈಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ನಾನು ಹಾಕ್ತಾಯಿದ್ದೀನಿ. ಸಿಹಿಗೆ ನಾನು ಬೆಲ್ಲ ಹಾಕ್ತಾಯಿದ್ದೀನಿ, ನೀವು ಬೇಕಿದ್ರೆ ಸಕ್ಕರೆ ಹಾಕ್ಬೋದು. ಒಂದೇ ಒಂದು ಚಿಟಿಕಿ ಉಪ್ಪು ಅಷ್ಟೇ, ಬೇರೆ ಇನ್ನೇನು ಹಾಕೋ ಹಂಗಿಲ್ಲ. ಇದಿಷ್ಟನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಗ್ರೈಂಡ್ ಮಾಡಿಕೊಂಡು ಐಸ್ ಕ್ಯಾಂಡಿ ಅಚ್ಚು ಇದ್ದರೆ ಇದೆ ಅದರಲ್ಲಿ ಹಾಕಿ, ಇಲ್ಲಾಂದರೆ ಮನೆಯಲ್ಲಿ ಚಿಕ್ಕ ಚಿಕ್ಕ ಲೋಟ ಇರ್ತಾವಲ್ಲ, ಲೋಟ ಚಿಕ್ಕ ಸ್ಪೂನ್ ಇರ್ತವೆ, ಅದರಲ್ಲೂ ಕೂಡ ಹಾಕಿ ಐಸ್ ಕ್ಯಾಂಡಿ ಮಾಡ್ಬೋದು. ಮಾಡೋದು ತುಂಬ ಸುಲಭ. ಈ ರೀತಿ ಅಚ್ಚಲ್ಲಿ ಹಾಕಿ ಒಂದು 5 ಗಂಟೆ ಫ್ರೀಝರಲ್ಲಿ ಇಟ್ಟರೆ ಐಸ್ ಕ್ಯಾಂಡಿ ರೆಡಿ ಆಗುತ್ತೆ. ಈ ರೀತಿ ಹಣ್ಣು ತಿನ್ನದೇ ಇರೋ ಮಕ್ಕಳಿಗೆ ಈ ರೀತಿ ಹಣ್ಣಿಂದ ಐಸ್ ಕ್ಯಾಂಡಿ ಮಾಡಿಕೊಡಿ. ಬೇಸಿಗೆಗಾಲಕ್ಕೆ ಮಕ್ಕಳಿಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇದೊಂದೇ ಹಣ್ಣಲ್ಲ, ನೀವು ಬೇರೆ ಯಾವುದೇ ಹಣ್ಣಿಂದಾದರೂ ಈ ರೀತಿ ಮಾಡ್ಬೋದು. ನೋಡಿ, ಒಂದು 5 ಗಂಟೆ ಫ್ರೀಝರಲ್ಲಿ ಇಟ್ಮೇಲೆ ಕರ್ಬೂಜ ಹಣ್ಣಿನ ಐಸ್ ಕ್ಯಾಂಡಿ ರೆಡಿಯಾಗಿದೆ. ಮಕ್ಕಳಿರೋ ಮನೇಲಿ ಈ ರೀತಿ ಐಸ್ ಕ್ಯಾಂಡಿ ಅಚ್ಚು ತೊಗೊಂಡಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದೇನು ಜಾಸ್ತಿ ದುಡ್ಡಾಗಲ್ಲ, ಒಂದು 100-150 ರೂಪಾಯಿಗೆಲ್ಲ ಸಿಗುತ್ತೆ. ಒಂದು ಲೋಟದಲ್ಲಿ ನೀರು ತೊಗೊಂಡು ಒಂದು 5 ಸೆಕೆಂಡು ನೀರಲ್ಲಿ ಅಜ್ಜಿಬಿಟ್ರೆ ಈ ರೀತಿ ಸುಲಭವಾಗಿ ತೆಗಿಬೋದು. ನೋಡಿ, ಈಗ ಕರ್ಬೂಜ ಹಣ್ಣಿನ ಐಸ್ ಕ್ಯಾಂಡಿ ರೆಡಿ ಇದೆ. ಈ ರೀತಿ ಬೇರೆ ಬೇರೆ ಹಣ್ಣುಗಳಿಂದನೂ ಈ ರೀತಿ ಮಾಡ್ಕೋಬೋದು. ತುಂಬ ಚೆನ್ನಾಗಾಗುತ್ತೆ. ಈ ರೀತಿ ಒಂದ್ಸಲ ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.